ಅಪ್ಪು ನಮ್ಮೆಲ್ಲರಲ್ಲೂ ಇದ್ದಾನೆ ಎಂದು ನಟ ಶಿವರಾಜ್ ಕುಮಾರ್ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಇನ್ನು ಅಪ್ಪುನನ್ನ ನೆನೆಸಿಕೊಂಡ ದಿನಗಳೇ ಇಲ್ಲ. ಅವನನ್ನ ನೆನೆಸಿಕೊಳ್ಳದೆ ನಾನು ಅಣ್ಣನೇ ಆಗುವುದಿಲ್ಲ. ಇನ್ನು ಅಪ್ಪುನನ್ನ ನೆನೆಸಿಕೊಳ್ಳಲು ಯಾವಾಗಾದರೂ ಸರಿ ಅಪ್ಪು ನನ್ನೊಳಗೆ ಇರಬೇಕಾದರೆ ನೆನೆಸಿಕೊಳ್ಳುವ ಅವಶ್ಯಕತೆಯೇ ಇರುವುದಿಲ್ಲ. ಅಪ್ಪು ನನ್ನೊಳಗೆ ಇದ್ದಾನೆ. ಇನ್ನು ನಿಮ್ಮಲ್ಲಿ ನನ್ನಲ್ಲಿ ಇಂಡಸ್ಟ್ರಿಯಲ್ಲಿ ಅಪ್ಪು ಇದ್ದು ಅವನನ್ನೇ ಹೇಗೆ ಇಟ್ಟುಕೊಂಡು ನಾವು ಬಾಳುತ್ತೇವೆ ಎಂಬುದೇ ಜೀವನವಾಗಿದೆ. ಇನ್ನು ಅಪ್ಪು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದು ಅವನ ಕಣ್ಣುಗಳು ಕೂಡ ಇನ್ನೂ ಜಗತ್ತನ್ನು ನೋಡುತ್ತಿದ್ದು ಅಪ್ಪು ಎಲ್ಲೂ ಹೋಗಿಲ್ಲ, ನಮ್ಮಲ್ಲೇ ಇದ್ದಾನೆ ಎಂದು ನಟ ಶಿವಣ್ಣ ಅವರು ಅಪ್ಪುನನ್ನು ನೆನೆದಿದ್ದಾರೆ.
ಅಪ್ಪು ನೆನ್ಸ್ಕೊಳ್ಳೋಕೆ ಈ ಸಿನಿಮಾ ಗೆದ್ದ ಮೇಲೆ ಅಂತಲ್ಲಮ್ಮ, ಅಪ್ಪು ನೆನ್ಸ್ಕೊಳ್ತಾ ದಿವಸನೇ ಇಲ್ಲ. ಇಲ್ಲದ್ರೆ ನಾ ಅಪ್ಪ ಅಣ್ಣನೇ ಆಗಲ್ಲಲ್ವಾ? ಅವ್ರು ನೆನ್ಸ್ಕೊಂಡ್ರೆ ನಾನು ಹೆಂಗೆ ನಾನು ಅಣ್ಣ ಆಗ್ತೀನಿ ಹೇಳಿ? ಅವ್ರು ನೆನ್ಸ್ಕೊಳ್ಳೋಕೆ ಟೈಮೇ ಇಲ್ಲ. ಆ ನೆನ್ಸ್ಕೊಳ್ಳೋಕ್ಕೇನು ಈ ಟೈಮ್ ಆ ಟೈಮ್ ಅಂತಲ್ಲ, ಅಪ್ಪು ನೆನ್ಸ್ಕೊಳ್ಳೋಕೆ ಯಾವಾಗ ನೆನ್ಸ್ಕೊಳ್ತಾ ಇರ್ತೀವಿ. ಅಪ್ಪು ನನ್ನೊಳಗಡೆ ಇರ್ಬೇಕಾದ್ರೆ ನಾನು ಯಾಕೆ ನೆನ್ಸ್ಕೊಳಕ್ಕೆ ಹೋಗ್ಲಿ? ಯಾಕಂದ್ರೆ ನಾವು ಹೆಂಗೆ ಅಪ್ಪುನ ನಾವು ಜೀವಿಸ್ಬೇಕಂದ್ರೆ ಅವ್ನು ಇದ್ದಾನೆ ಅಂತ ಹೇಳ್ಬಿಟ್ಟು ನಮ್ಮೊಳಗಡೆ ಅನ್ಕೊಂಬಿಟ್ರೆ ನಿಮ್ಮಲ್ಲಿ ನೋಡ್ತೀನಿ ಅಪ್ಪುನ, ಅವರಲ್ಲಿ ನೋಡ್ತೀನಿ ಅಪ್ಪುನ, ನಮ್ಮ ಇಂಡಸ್ಟ್ರಿ ನೋಡ್ತೀನಿ ಅಪ್ಪುನ. ಹಂಗೆ ನೋಡ್ಕೋಬೇಕಮ್ಮ. ಯಾಕೆ ಅದೇ ಜೀವನ. ಜೀವನ ಅವ್ರು ಹೋದ ತಕ್ಷಣ ಜೀವನ ಮುಗಿದೋಯ್ತು ಅಂತಲ್ಲ, ಆಮೇಲೆ ಪ್ರಾರಂಭ ಆಗೋದು. ನಾವು ಹೆಂಗೆ ಕಾಲ ನಾವು ನೋಡ್ಕೋತೀವಿ, ಇನ್ನು ಮುಂದೆ ನಾವು ಹೆಂಗೆ ಬಾಳ್ತೀವಿ, ಅವನ್ನ ಇಟ್ಕೊಂಡು ಹೆಂಗೆ ಬಾಳ್ತೀವಿ ಅನ್ನೋದೇ ಜೀವನ ಆಗೋದು. ಎಲ್ಲ ನೋಡ್ತೀನಿ, ಖಂಡಿತ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾನೆ. ಅವ್ನ ಕಣ್ಗಳು ನೋಡ್ತಾ ಇದೆ ಅಲ್ವಾ? ಎಲ್ಲೋ ಅವ್ನು ಕಣ್ ಕೊಟ್ಟಿದ್ದೆ, ಕಣ್ಣು ನೋಡ್ತಾ ಇದ್ದೆ, ಅಪ್ಪಾಜಿ ಕಣ್ಗಳು, ಅವ್ರು ಅಪ್ಪಾಜಿ ಕಣ್ಗಳು ನೋಡ್ತಾ ಇದ್ದಾರೆ. ಯಾರ ಕಣ್ಗಳು ನೋಡ್ತೀರಾ ಹೇಳಿ? ಆದ್ರೆ ಎಷ್ಟೋ ಜನ ಅವಾಗ ನೋಡಿ ಅವ್ರು ಅದ್ರ ಮೂಲಕ ಎಷ್ಟು ಜನಕ್ಕೆ ಅರಿವಾಗಿದೆ ಅಂದ್ರೆ ಎಲ್ಲರೂ ಕಣ್ ಕೊಡ್ಬೇಕು. ಇವಾಗ ನಾವು ಇಡೀ ಅಂಗನೇ ದಾನ ಮಾಡಿದ್ದೀವಿ. ಆ ಥರ ಅನ್ಕೋಬೇಕಷ್ಟೆ. ಖಂಡಿತ ಅದು ನೆನ್ಸ್ಕೊಳಕ್ಕೆ ಆ ದಿವಸ ಅಂತಲ್ಲ, ಎಲ್ಲ ದಿವಸ ನೆನ್ಸ್ಕೊತೀವಿ.